ನಮ್ಮ ಉತ್ತರ ಕರ್ನಾಟಕದ ಪ್ರಶ್ನೆ ಬಂದಾಗ ನಾವೆಲ್ಲಾರು ಧ್ವನಿ ಎತ್ತೋದಂತಂದ್ರ ಕೃಷ್ಣೆಯ ಬಗ್ಗೆ ಕೃಷ್ಣೆಯ ಬಗ್ಗೆ ಅಂತಂದ್ರ ಇಲ್ಲೇ ನೀರಾವರಿಯ ಬಗ್ಗೆ ನಿಮ್ಮ ಕಾಂಗ್ರೆಸ್ಸಿನ ಈ ಪ್ರಣಾಳಿಕೆಯಲ್ಲಿ ಏನ್ ಕೊಟ್ಟಿದ್ದಾರೆ ಅಧ್ಯಕ್ಷರ ಮುಂದಿನ ಐದು ವರ್ಷಗಳಲ್ಲಿ ನೀರಾವರಿಗಾಗಿ ಒಂದು ನೂರ ಐವತ್ತು ಲಕ್ಷ ಕೋಟಿ ವಿನಿಯೋಗ ಕಾಂಗ್ರೆಸ್ ನಡಿಗೆ ಕೃಷ್ಣ ಕಡೆಗೆ ಅಂತ ಹೇಳಿ ಹೊಸಪೇಟೆಯಿಂದ ಕೂಡಲ್ ಸಂಗಮ್ ತನಕ ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಅವಾಗ ಪಾದಯಾತ್ರೆ ಮಾಡಿದರು ಎಲ್ಲ ಕಾಂಗ್ರೆಸ್ಸಿನ ನಾಯಕರು ಅದರಲ್ಲಿ ಜೊತೆ ಇದ್ರು ನಾವೇನು ಅಧಿಕಾರಕ್ಕೆ ಬಂದ್ಬಿಟ್ರೆ ಕೃಷ್ಣದ ಎಲ್ಲ ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡ್ತೀವಿ ಅನ್ನುವಂತ ಒಂದು ಭರವಸೆಯನ್ನು ಜನರಿಗೆ ಕೊಟ್ಟರು ಅದಾದ್ರೂ ಒಂದ್ಸರ್ತಿ ಅಧಿಕಾರಕ್ಕೆ ಬಂದ್ರು ಐದು ವರ್ಷ ಆಯ್ತು ಮುಗೀತು ಮತ್ತು ನಮ್ಮ ಸರ್ಕಾರ ಬಂತು ಮತ್ತೆ ಈಗ ಇನ್ನೊಮ್ಮೆ ಅತ್ಯಂತ ದೊಡ್ಡ ಲೀಡ್ನಿಂದ ನೀವು ಬಂದ್ ಕಾಂಗ್ರೆಸ್ ಬಂದ್ರು ಈಗ ಮುಂದೆ ಅದೇ ಹೇಳ್ತೇನೆ ಇದು ನೂರ ಐವತ್ತು ಲಕ್ಷ ಕೋಟಿ ಇದಕ್ಕೆ ಕೊಡ ಕೊಡ್ತೇವೆ ಅಂತ ಹೇಳಿದವರು ಇವತ್ತು ಏನು ಕೊಟ್ಟಿದ್ದಾರೆ ಅಂತೇಳಿ ನಿಮ್ಮ ಮುಂದೆ ನಾನು ಹೇಳ್ತೇನೆ ನಮ್ಮ ಸರ್ಕಾರ ಇದ್ದಾಗ ನಮ್ಮ ಸರ್ಕಾರ ನಾಲ್ಕು ವರ್ಷದ ಅವಧಿಯಲ್ಲಿ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರು ತನಕ ಎಪ್ಪತ್ತೊಂಬತ್ತು ಸಾವಿರದ ಆರ್ನೂರ ಅರವತ್ತೆರಡು ಕೋಟಿ ರೂಪಾಯಿಗಳನ್ನ ನೀರಾವರಿಗೆ ಕೊಡಬೇಕು ಎಪ್ಪತ್ತೊಂಬತ್ತು ಸಾವಿರದ ಆರ್ನೂರ ಅರವತ್ತೆರಡು ಕೋಟಿ ಅಂದ್ರೆ ಸುಮಾರು ವರ್ಷಕ್ಕೆ ಇಪ್ಪತ್ತು ಸಾವಿರ ಕೋಟಿ ನಮ್ಮ ಸರ್ಕಾರ ನೀರಾವರಿಗೆ ಕೊಡ್ತು ಈಗ ಏನ್ ಮಾಡಿದೆ ಸರ್ಕಾರ ಈಗ ನೀರಾವರಿಗೆ ನಮ್ಗೆ ಗೊತ್ತು ಸ್ವಲ್ಪ ಮುಖ್ಯಮಂತ್ರಿಗಳಿಗೆ ಉಪ ಮುಖ್ಯಮಂತ್ರಿಗಳಿಗೆ ಸ್ವಲ್ಪ ಸಂಬಂಧ ಅವ್ರ ಡಿಪಾರ್ಟ್ಮೆಂಟ್ಗೆ ಸ್ವಲ್ಪ ಕೊಟ್ಟಿರ್ಬೋದು ಗೊತ್ತಿಲ್ಲ ಎದಕ್ಕಂತ ಹೇಳಿ ಇಲ್ಲಿ ನೋಡಿದ್ರ ಇಲ್ಲಿ ತನಕ ಆಗದಂತ ಖರ್ಚು ಈಗ ಸರ್ಕಾರ ಆಲ್ಮೋಸ್ಟ್ ಎರಡು ವರ್ಷ ಎರಡ್ ತಿಂಗಳ ಬಂತು ಆರು ತಿಂಗಳ ಬರೀ ಮೂವತ್ತಾರು ಸಾವಿರ ಕೋಟಿ ಖರ್ಚಾಗಿದೆ ಅಂದ್ರೆ ಮೂರು ವರ್ಷದಲ್ಲಿ ಎವರೇಜ್ ನಾವು ಹಿಡ್ದಿವಂತಂದ್ರ ಕೇವಲ ಹದಿಮೂರು ಸಾವಿರ ಕೋಟಿ ರೂಪಾಯಿ ಖರ್ಚಾಗುತ್ತೆ ಇನ್ನು ಎರಡು ವರ್ಷ ಮೂರು ತಿಂಗಳಲ್ಲಿ ಮಾನ್ಯ ಅಧ್ಯಕ್ಷರೇ ಒಂದು ಲಕ್ಷ ಹದಿನೇಳು ಸಾವಿರ ಕೋಟಿ ರೂಪಾಯಿ ಖರ್ಚು ನಿಮ್ಮ ನಮ್ಮ ಸರ್ಕಾರ ನೀರಾವರಿಗೆ ಮಾಡಬೇಕಾಗ್ತದೆ ಈ ರೀತಿ ಮಾಡಕ್ಕೆ ಸಾಧ್ಯ ಐತೆನು ಈ ರೀತಿ ಸರ್ಕಾರದ ಕೊಡುವಂಥ ಬದ್ಧತೆ ಐತೆನು ನಾನು ಇದನ್ನ ಪ್ರಶ್ನೆಯನ್ನು ಸರ್ಕಾರಕ್ಕೆ ಇರ್ತೇನೆ ಇದು ತಮ್ಮ ಉತ್ತರದಲ್ಲಿ ಇದ್ರ ಬಗ್ಗೆ ಸ್ಪಷ್ಟವಾಗಿ ಹೇಳಬೇಕು ಯಾಕಂದ್ರೆ ಇದನ್ನು ನಾವು ಹೇಳ್ತಾ ಇರೋದಲ್ಲ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆ ಪ್ರಕಾರ ಒಂದು ಲಕ್ಷ ಐವತ್ತು ಸಾವಿರ ಕೋಟಿ ಏನು ಅಂತ ಹೇಳ್ತೀರಿ ಅದ್ರಾಗ ಇಲ್ಲಿ ತನಕ ಕೇವಲ ವರ್ಷಕ್ಕೆ ಹದಿಮೂರು ಸಾವಿರ ಕೋಟಿ ರೂಪಾಯಿ ರಿಲೀಸ್ ಆಗೈತಿ ಬ್ಯಾಲೆನ್ಸ್ ಅಮೌಂಟ್ ರಿಲೀಸ್ ಆಗಿಲ್ಲ ವರ್ಷಕ್ಕೆ ನಮಗೆ ಮೂವತ್ತು ಸಾವಿರ ಕೋಟಿ ರೂಪಾಯಿ ರಿಲೀಸ್ ಆಗಬೇಕಾಗಿತ್ತು ಆದರೆ ನೀರಾವರಿಗೆ ಕೇವಲ ಇಷ್ಟು ಕಡಿಮೆ ಪ್ರಮಾಣದ ದುಡ್ಡನ್ನು ರಿಲೀಸ್ ಮಾಡಿದಾಗಿತ್ತು